ಹರೇ ಶ್ರೀನಿವಾಸ, ನಾನು ನಿಮ್ಮ Ahalya Kulkarni. ನಮ್ಮ ರಾಮದಾಸ ಭಜನಾ ಮಂಡಳಿಯ ಗೆಳತಿ, ನಮ್ಮ ಸಹೋದರಿ ರೂಪಾ ಮಧುಸೂದನ್ ಜೋಶಿ ಅವರು ತಾವೇ ಬರೆದ ಒಂದು ಕವಿತೆಯನ್ನು ತತ್ವಪದ ತಾವೇ ಹಾಡಿದ್ದಾರೆ. ಕೇಳಿ ಸಂತೋಷ ಪಡೋಣ. ಬನ್ನಿ ನನ್ನ ಜೊತೆಗೆ, ಭಗಿನಿಯರೆಲ್ಲ ಬನ್ನಿ.
ಹರಿದು ಹೋಗುವುದು ನಾನ ಅರಿತುಕೊ ಮನುಜ, ಎರವಿನ ಸಂಸಾರವಿದು. ಜ್ಞಾನ ಅರಿತುಕೊ ಮನುಜ, ಎರವಿನ ಸಂಸಾರವಿದು ಸರಿದು ಹೋಗುವುದು. ನಾಳೆ ನಾಡದು ಎನ್ನದೇ ಹಾಳು ಮಾಡದಿರು, ತಾಳು ತಾಳು ಎಂದರೆ ಕೊನೆಗೆ ತಾಳದಿರುವುದು. ಗುರುವಿನ ಜ್ಞಾನ ಅರಿತುಕೊ ಮನುಜ, ಎರವಿನ ಸಂಸಾರವಿದು ಸರಿದು ಹೋಗುವುದು. ಸಂಸಾರದಾಗ ಏನೈತೆ ಸುಳ್ಳ ತುಂಬೈತೆ, ಹಂಸ ಪಕ್ಷಿ ಹಾರಿ ಮತ್ತ ಕೆಳಗ ಬಿದ್ದೈತೆ. ಆಸೆ ಎಂಬುದು ಮನದ ಒಳಗ ತುಂಬಿ ಆಡೈತೆ, ಏಸಿ ಜೀವನ ಎಂದು ತಿಳಿಯದೆ ಗೂಟ ಹೊಡೆದೈತೆ.
ಗುರುವಿನ ಜ್ಞಾನ ಅರಿತುಕೊ ಮನುಜ, ಎರವಿನ ಸಂಸಾರವಿದು
ಸರಿದು ಹೋಗುವುದು. ಮಹಡಿ ಮಹಡಿ ಕಟ್ಟಿದರೇನ ಸುಖ ಎಲ್ಲೈತೆ, ತಹತಹ ಇನ್ನು ಎಂಬ ಹುಚ್ಚ ಹಿಡದೈತೆ. ಇಹದ ಒಳಗ ತನ್ನದೇ ಎಲ್ಲ ಎಂದ ಮೆರೆದೈತೆ, ಇಹ ಪರದ ಮಾಲೀಕನ ಧ್ಯಾನ ಮರೆತು ಕುಂತೈತೆ. ಗುರುವಿನ ಜ್ಞಾನ ಅರಿತುಕೊ ಮನುಜ, ಎರವಿನ ಸಂಸಾರವಿದು ಸರಿದು ಹೋಗುವುದು. ಗೇಣು ಹೊಟ್ಟೆಗಾಗಿ ಮಾನ ಬಿಟ್ಟ ನಿಂತೈತೆ, ಬನ್ನ ಬಡುತ್ತಾಯಿ ಭವದೊಳಗ ಬಳಲೈತೆ. ಹೆಣ್ಣು ಹೊನ್ನು ಮಣ್ಣಿನ ಆಸೆಗೆ ಮಣ್ಣ ಸೇರೈತೆ. ಚೆನ್ನ ಸ್ವರೂಪ ವಿಠಲನ ಮರೆತು ನರಕದಲ್ಲೈತೆ.
ಗುರುವಿನ ಜ್ಞಾನ ಅರಿತುಕೊ ಮನುಜ, ಸಂಸಾರವಿದು ಹೋಗುವುದು,
ಎರವಿನ ಸರಿದು ಸರಿದು ಹೋಗುವುದು, ಸರಿದು ಹೋಗುವುದು. ಜೈ ವಿಜಯರಾಯ.
ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.